मृतके लिखले जय जय जनले महिषासुरमर्तिणि सम्यकमर्तिणि शैलसुते मम किं दशिरे गय गयदे महिषासुरमर्ति सम्यकपर्तिनिशैलसुते the

ಗೂಡು ನಾವೆಲ್ಲ ಮನಗಳು ಸೇರಿದರೆ ತುಂಬಿದ ಮನೆಯಂತೆ ಮನಗಳು ಅಂತೆಲ ದೂಡ ನಾವೆಲ್ಲೇ ಆಗಲಿ ಜೇನಿಲ್ಲ ದೂಡ ನಾವೆಲ್ಲ ಬೇರೆ ಆಗಲಿ ಜೇನಿಲ್ಲ ಬದುಕಿನ ಅಂಟಿರೋ ಜೋಳದ ಕಾಳುಗಳ ನೋಡು ಹೌದಪ್ಪ ಸಿಪ್ಪೆಯ ಸೂರಿನಲ್ಲಿ ಸಹ ಜೀವನ ಮಾಡು ಅವರ ಕಾಳುಗಳ ನೋಡು ಸೂರಿಗೆ ಹಲಸಿನಂತೆ ದಾಳಿಂಬೆಯಂತೆ ನಾವು ಒಗ್ಗಟ್ಟೆ ಸೃಷ್ಟಿನಿಯ ರುಚಿಗಳು ಅಭಿರುಚಿ ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ ಬಾಳಿನ ದೊರೆಯಂತೆ ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೈನಿನ ಚೂ ನಾವೆಲ್ಲ ಬೇರಾದರೆ ಜೇನಿಲ್ಲ ಗದಿಯನ್ನೆಲ್ಲ ಮರೆಯಬೇಕಯ್ಯ ಅದ ಮನೆಯೋದಕ್ಕೂ ಮರಗಬೇಕಯ್ಯ ಮನೆಯೋ ವರವೇ ಇಳಿಯದ ಮನಸ ಮುನಿ ಮಂಗನ ಮನಸ್ ತುಂಬಿದ ಮನೆಯ ಒಣದು ಕಹಿನ್ನ ಪೇ ನಪವಯ್ಯು ಇದೆ ಮನವಿ ನಮಗೇ ಶಮೆಯು ಇದೆ

తుంబనే <supnil rana>

ಸೇರಿದರೆ ತುಂಬಿದ ಮನೆಯಂತೆ ಮನಗಳು ಸೇರಿದರೆ ತುಂಬಿದ ಮನೆಯಂತೆ ತುಂಬಿದ ಮನೆಯವರೇ ಧನೆಯಲ್ಲಿ ನಗುವಿನ ದೊರೆಯಂತೆ ಜೇನಿನ ಜೋಡು ನಾವೆಲ್ಲ ಬೇರೆಯಾದರೆ ಜೇನಿಯ ಜೇನಿನ ಜೋಡಣಾವೆಲ್ಲ ಬೇರೆಯಾದರೆ ಜೇನಿಯಾ ಬದುಕಿನ ಬೆಣ್ಣಿಗೆ ಜೋಳದ ಕಾಡುಗಳ ನೋಡು ಹೌದಪ್ಪ ಸೂರಿನಲ್ಲಿ ಸಹ ಜೀವನ ಮಾಡು ಅವರೇ ಕಾಡುಗಳ ನೋಡು ಸೂರಿಗೆ ಹಲಸಿನಂತೆ ದಾಳಿಂಬೆಯಂತೆ ನಾವು ಒಗ್ಗಟ್ಟೆ ಸೃಷ್ಟಿನಿಯಮ ರುಚಿಗಳು ಸೇರಿದರೆ ಅಭಿರುಚಿ ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ ಅಭಿರುಚಿ ದೊರೆಯಂತೆ ಜೇನಿನ ನಾವೆಲ್ಲ వేరే ఆదరి జేయా చూడు నాగ వేరే ఆదరి జేల్యా ಅಬ್ದುಲ್ಫರ್ಖಾನ್ ಈ ದಿನದ ಪ್ರಮುಖ ಸುದ್ದಿಗಳು ಇಲ್ಲಿ ಶ್ರೀ ಗಾಳಿಯಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನು ಮಾಡ್ತಾ ಇದ್ದೇವೆ ಎಂಬತ್ತನೇ ವರ್ಷದ ಒಂದು ಇದು ಜಾತ್ರಾ ಮಹೋತ್ಸವ ಐದನೇ ವರ್ಷಕ್ಕ ಮಾಡಬೇಕಾಗಿತ್ತು ಕಾರಣಾಂತರಗಳಿಂದ ಕೊರೋನಾ ಬಂದಿರೋದ್ರಿಂದ ಆ ಟೈಮ್ನಲ್ಲಿ ಆಗಲಿಲ್ಲ ಹಾಗಾಗಿ ಇದು ನಡೀತಕ್ಕ ಇರತಕ್ಕಂಥದ್ದು ಒಂಬತ್ತನೇ ವರ್ಷದ್ದು ಒಂಬತ್ತನೇ ವರ್ಷದ್ದು ಆಗಿರತಕ್ಕಂಥದ್ದು ಆದ್ರಿಂದ ನಮ್ಮ ನಾಣಿಕೇರಿ ದೈವಸ್ಥರು ಮತ್ತು ಶ್ರೀ ಗಾಳಿಯಮ್ಮ ದೇವಿ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಈ ಹಬ್ಬವನ್ನ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ ಹಾಗೂ ಈ ನಮ್ಮ ರೈತರವಾಣಿಯಲ್ಲಿ ನಾಳೆ ನೋಡ್ಲಿಕ್ಕೆ ಒಂದ್ ಎರಡು ಕಣ್ಣು ಸಾಲದು ನಮಗೆ ಯಾಕಪ್ಪ ಅಂತಂದ್ರೆ ಒಂಬತ್ತು ವರ್ಷ ಆಗಿರೋದ್ರಿಂದ ಪ್ರತಿ ಮನೆ ಮನೆಗಳಿಗೂ ಪ್ರತಿ ಮನೆ ಮನೆಗಳಿಗೂ ಮೂರ್ ಮೂರು ನಾಲ್ಕು ನಾಲ್ಕು ಬೇಟೆಯನ್ನು ಬಿಟ್ಟಿದ್ದಾರೆ ಅದನ್ನ ನೋಡ್ಲಿಕ್ಕೆ ನಾಳೆ ನಮ್ ದಾರಿಗಳಲ್ಲಿ ಇಡಿಸೋದಿಲ್ಲ ಅಷ್ಟೊಂದು ಜನಗಳು ಬರ್ತಾರೆ ಅದಕ್ಕಾಗಿ ಬೇಟಿ ಹಬ್ಬ ಐತೆ ಬ್ಯಾಟಿ ಹಬ್ಬ ಭಯಂಕರ ಅಂದ್ರೆ ಭಯಂಕರ ಜೋರೈತೆ ಇನ್ನೊಂದು ಖುಷಿ ವಿಚಾರ ಒಂದು ನಮ್ಮ ನಾಣಿಕೇರಿಯ ದೈವತ್ತು ನಡೆಸಿಕೊಂಡಿರ್ತಕ್ಕಂಥ ಈ ಗಾಳೆಮ್ಮ ದೇವಿಯ ಒಂಬತ್ತನೇ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಕುದಗಡ್ಡಿಯ ದೈವಸ್ ಒಂದು ಐದು ಸಾವಿರ ರೂಪಾಯಿಗಳ ದೇಣಿಗೆ ರೂಪದಲ್ಲಿ ಹಣವನ್ನ ನೀಡ್ತಾ ಇದ್ದಾರೆ ದೈವಸ್ಥರಲ್ಲ ಸರ್ ಕುಗಡ್ಡಿ ದೈವಸ್ಥರೆಲ್ಲ ಸೇರಿ ಇಡೀ ಕುಡಗಡ್ಡಿಯ ದೈವಸ್ಥರ ಎಲ್ಲ ಸೇರಿ ಐದು ಸಾವಿರ ರೂಪಾಯಿಗಳ ದೇಣಿಗೆ ರೂಪದಲ್ಲಿ ಅವರ ಒಂದು ಅಮೂಲ್ಯವಾಗಿರ್ತಕ್ಕಂಥ ಹಣವನ್ನ ನಮಗೆ ನೀಡ್ತಾ ಇದ್ದಾರೆ ಇದರಲ್ಲೂ ಕೂಡ ಅವ್ರಿಗೆಲ್ಲರಿಗೂ ಕೂಡ ನಾವು ಗೌರವ ಪೂರ್ವಕವಾಗಿ ಆ ರೀತಿಯಾಗಿ ನಾವು ಒಂಬತ್ತು ವರ್ಷದ ಕೆಳಗೆ ನಮ್ಮೂರಲ್ಲಿ ಒಂದು ಬ್ಯಾಟಿ ಜಾತ್ರೆ ಮಾಡೋಣ ಅಂತ ಹೇಳಿ ನಮ್ಮ ಊರಿನ ಹಿರಿಯರೆಲ್ಲರೂ ಸೇರಿ ಮೊದಲನೇದಾಗಿ ಈ ಹಿಂದೆ ಒಂಬತ್ತನೇ ಒಂಬತ್ತು ವರ್ಷದ ಕೆಳಗೆ ಮಾಡಿದ್ವಿ ತದನಂತರ ಐದು ವರ್ಷಕ್ಕೆ ಮಾಡ್ಬೇಕಂತ ನಾವೆಲ್ಲರೂ ಹ್ಕಿಂದಿದ್ವಿ ಮಧ್ಯಾಂತರ ಕೊರೋನಾ ಬಂದಿರೋದ್ರಿಂದ ಐದು ವರ್ಷ ತಪ್ಪಿ ಒಂಬತ್ತನೇ ವರ್ಷಕ್ಕೆ ಬಿತ್ತು ಅಂದ್ರೆ ಇದು ಎರಡನೇ ಗಾಳಿ ಮುನ್ನ ಜಾತ್ರೆ ಮಹೋತ್ಸವ ಇದು ಈ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಊರಿನ ಹಿರಿಯರು ಹುಡುಗರು ಎಲ್ಲರೂ ಅಕ್ಕಪಕ್ಕದ ಹಳ್ಳಿಯರು ಎಲ್ಲರೂ ಒಂದು ಒಳ್ಳೆಯ ಮನೋಭಾವದಿಂದ ಎಲ್ಲರೂ ಸಹಕಾರ ನೀಡಿ ಈ ಒಂದು ಗಾಳಿಮಾನ ಜಾತ್ರೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಹಾಗೂ ಕುಡ್ದುಗಡ್ಡಿ ದೈವಸ್ಥರು ಅರಳೆಹಳ್ಳಿ ದೈವಸ್ಥರು ವದ್ರಗೇರಿಯವರು ಎಲ್ಲರೂ ಕೂಡಿ ಒಂದು ಹಳೆ ಊರು ದೈವಸ್ಥರು ಈ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಟ್ಟು ಯಶಸ್ವಿಯನ್ನು ನಡೆಸಿಕೊಳ್ಳಿಕ್ಕೆ ನಮಗೆ ಸಹಕಾರ ಮಾಡಿದಕ್ಕೆ ನಮ್ಮೂರಿನವರಿಗೂ ಹಾಗೂ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ನಮ್ಮ ದಾಣಿಕೇರಿ ದೈವಸ್ಥರಿಂದ ಹಾಗೂ ಗಾಳಮ್ಮ ದೇವಿ ಸೇವಾ ಟ್ರಸ್ಟ್ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಮುಖ್ಯವಾದಂತಹ ಒಂದು ವಿಚಾರವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಯದಕ್ಕಪ್ಪ ಅಂತಂದ್ರೆ ಈ ಜಾತ್ರೆಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಅಂತಕ್ಕಂಥ ಭಾವನೆ ಇಲ್ಲಿ ಯಾರಿಗೂ ಇಲ್ಲ ಯಾಕಂತಂದ್ರೆ ನಾವು ಹಿಂದೂ ಜಾತ್ರೆ ಮಾಡ್ತಾ ಇದ್ದೀವಿ ಮುಸ್ಲಿಂ ಬಾಂಧವರವಾಗಿ ನಾವು ದೇಣಿಗೆಯನ್ನು ಕೇಳಿದಾಗ ತುಂಬಾ ಹೃದಯದಿಂದ ನಮಗೆ ಅವ್ರ ಕೈಲಾದಷ್ಟು ದೇಣಿಗೆಯನ್ನು ಕೊಟ್ಟಿದ್ದಾರೆ ನಮಗೆ ನಮ್ಮ ಒಂದು ಜಾತ್ರಾ ಮಹೋತ್ಸವಕ್ಕೆ ಅವ್ರಿಗೆ ತುಂಬಾ ಹೃದಯ ಅದ ಧನ್ಯವಾದಗಳು ನಮ್ಮ ಅಗ್ರಿ ಮುನ್ನಡೆಯ ಜನತೆ ಏನಂದ್ರೆ ಒಂಬತ್ತು ವರ್ಷಗಳ ಕಾಲ ಕಳೆದ ಬಾರಿ ಕರೋನಾದಿಂದ ನಾವು ಗರೋನಾ ಜಾತೆ ಅನಿವಾರ್ಯ ಕಳೆದು ನಿಲ್ಲಿಸಬೇಕಾಯಿತು ಈ ಬಾರಿ ಒಂಬತ್ತನೇ ಎರಡನೇ ವರ್ಷ ಅಂದ್ರೆ ಎರಡನೇ ಸರಿ ಒಂಬತ್ತನೇ ವರ್ಷ ಬಿಟ್ಟು ಮಾಡಿದ್ರೆ ಲೈಟಿಂಗ್ ಸುಮಾರು ಎರಡು ತಿಂಗಳುಗಳ ಕಾಲ ದೇಣಿಗೆ ಸಂಗ್ರಹ ಮಾಡಿ ಪ್ರಸಾದ ವ್ಯವಸ್ಥೆ ಇರ್ಬೋದು ನಾಳೆ ಬೇಟೆ ಪೂಜೆ ಈ ದಿನ ಪ್ರತಿ ಎಲ್ಲಾ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿದ್ವಿ ನಮ್ಮ ಇರ್ಬೋದು ಊರಿನ ಎಲ್ಲಾ ಜನ ಸಹಕರಿಸಿದ್ರು ಅವರಿಗೆ ಮತ್ತು ನಮ್ಮ ಕುಂದಗಡ್ಡಿ ಹಳ್ಳಿ ಹಳೆಯ ಊರಿನ ಜನತೆ ಟೋಟಲ್ ನಗರದಲ್ಲಿ ಎಲ್ಲಾ ಜನತೆಗೆ ಒಂದು ಗಳೆ ಮದ್ಯ ಒಳ್ಳೇದನ್ನ ಮಾಡಲಿ ಅಂತ ಹೇಳಿ ಇದು ದೇವಸ್ಥಾನ ಇದು ಗೊತ್ತಿಲ್ಲ ದೇವಸ್ಥಾನ ಸುಮಾರು ಗ್ರೌಂಡ್ ಲೆವೆಲ್ ಬಂದಿದೆ ಗ್ರೌಂಡ್ ಲೆವೆಲ್ ಬಂದಿದೆ ಮುಂದಿನ ದಿನಗಳಲ್ಲಿ ಬೀಸ್ ಮಟ್ಟವನ್ನು ಮಾಡ್ತೀವಿ ಅಲ್ಲ ಅಂದಾಜು ಅಂದಾಜು ಎಸ್ಟಿಮೇಟ್ ಎಷ್ಟು ಎರಡು ಎರಡೂವರೆ ಕೋಟಿ ಅಂದಾಜು ಎರಡೂವರೆ ಕೋಟಿ ಆದ್ರೆ ಭಕ್ತಾದಿಗಳೆಲ್ಲ ಸೇರಿ ಕೊಡ್ತಾ ಇದ್ದಾರೆ ಏನಾದ್ರೂ ಹೇಳ್ತೀರಾ ಭಕ್ತಾದಿಗಳಿಗೆ ಜನಿಗೆ ಕೊಡಲಿಕ್ಕೆ ಈಗಾಗಲೇ ಆಲ್ರೆಡಿ ಭಕ್ತಾದಿಗಳು ನಮಗೆ ಹೋದಾಗ ಈಗ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದು ಲಕ್ಷ ನಮ್ ಕಡೆಗೆ ಕೊಟ್ಟಿದ್ದಾರೆ ಇನ್ನು ಇನ್ನೂ ಇನ್ನೂ ಬಹಳ ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ನಾವು ಅವ್ರ ಸಹಕಾರದೊಂದಿಗೆ ನಾವು ದೇವಸ್ಥಾನವನ್ನ ಪೂರ್ಣಗೊಳಿಸ್ತೀವಿ ಅಂತ ನಾನು ಒಂದು ಮಾತಾಡ್ತೇವೆ ಹಾಗೂ ಜೆ ಕೆ ನ್ಯೂಸ್ನೇ ಕೂಡ ಈ ಒಂದು ಮಾಧ್ಯಮದವರಿಗೆ ಯಾವಾಗಲೂ ನಮ್ಮ ಸಣ್ಣ ಕಾರ್ಯಕ್ರಮ ಇರಬಹುದು ದೊಡ್ಡ ಕಾರ್ಯಕ್ರಮ ಇರಬಹುದು ಅವರು ನಮ್ಮ ಮಾತಿಗೆ ಹೂ ಕೊಟ್ಟು ಅವರು ನಮ್ಗೆ ಇಷ್ಟೊಂದು ಸಹಕಾರ ಮಾಡೋದ್ರಿಂದ ಎಣ್ಣಿ ಭಾಷಾ ಅಂತಂದೇಳಿ ನಾವು ನಾರಾಯಣ್ ದೇವನ್ ಕೆರೆಯಿಂದ ಎಲ್ಲರೂ ಒಗ್ಗಟ್ಟಾಗಿ ಹೊಲಿಸಬಂದ್ರಿಗೆ ಅಂದ್ರೆ ಅಲ್ಲಿ ಡ್ಯಾಮ್ ಕಟ್ಟೋದ್ರಿಂದ ಮುಳುಗಿತ್ತಲ್ಲ ಅವಾಗ ನಮ್ಗೆಲ್ಲರಿಗೂ ಇಲ್ಲಿ ಪ್ಲೇಸ್ಮೆಂಟ್ ಮಾಡಿಕೊಟ್ಟಿದ್ರು ನಮಗೆ ನಮ್ಮ ಗ್ರಾಮ ದೇವತೆ ಶ್ರೀ ಗಾಳೆಮ್ಮ ದೇವಿ ಅಮ್ಮ ಯಾವಾಗ್ಲೂ ಈ ಊರಿನ ಮೇಲೆ ಯಾವಾಗ್ಲೂ ಆಶೀರ್ವಾದ ಇದೆ ನಾವೆಲ್ಲರೂ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಮೊದಲಿಂದ ಈ ದೇವತೆಗೆ ನಡ್ಕೊಂಡ್ ಬಂದಿದೀವಿ ಇವತ್ತು ಅಮ್ಮನ್ ವಿಶೇಷವಾಗಿ ಜಾತ್ರಾ ಮಹೋತ್ಸವ ಇದೆ ಹಂಗಾಗಿ ಬಂದು ನಾವು ಕೂಡ ಅಮ್ಮನತ್ರ ಆಶೀರ್ವಾದ ತಗೊಂಡು ಅಲ್ಲ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಇನ್ನೂ ಇದೆ ಅನ್ನುವಂಥದ್ದು ಅಲ್ಲ ನಾರಾಯಣ ದೇವರ ಇತ್ತು ಇಲ್ಲಿ ನಾರಾಯಣ ದೇವರ ಕೆರೆಯಿಂದ ಅಲ್ಲಿ ಏನಿತ್ತು ಅದೇ ಇಲ್ಲಿ ಸಂಪ್ರದಾಯ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಮಾಡುವಂತ ಈ ಜಾತ್ರೆಗಳು ಸೊ ನೀವು ನಾಣ ದೇವರು ಕೆರೆ ನಿಮ್ಮ ಫಾದರ್ ನಿಮ್ಮ ಫಾದರ್ ಹೆಸರೇನು ಗ್ರಾಂಡ್ ಫಾದರ್ ಸರ್ ನಮ್ಮ ಮುತ್ತಜ್ಜಿಯವರು ಅಜ್ಜಿಯವರು ನಿಮ್ಮ ಅಪ್ಪಾಜಿ ಅವರು ಇವ್ರ ಜೊತೆಗೆ ಅಲ್ಲಿ ಒಡ್ನಾಟ ಹೊಂದಿದ್ರು ಅವ್ರ ಹೆಸರು ಎಣ್ಣೆ ಇದ್ರು ಅಂತ ಫೇಮಸ್ ಅವರು ಆ ಮಾವ ಅಣ್ಣ ಅಂತ ಹೇಳ್ಬಿಟ್ಟು ಎಲ್ಲರ ಜೊತೆಗೆ ಅಲ್ವಾ ಮಾವ ಮಾವ ಅಣ್ಣ ಅಂತೇಳಿ ಮಾವ ಅಳಿಯ ಇದು ಇದ್ರಿಂದ ಭಾವಕ್ಯತೆಯಿಂದ ನಾವು ನಡ್ಕೊಂಡ್ ಬಂದಿದ್ದೀವಿ ಸರ್ಯ ದಾದಾ ದಾದಾ ಪೀರ್ ಅವ್ರೆ ಏನ್ ಹೇಳ್ತಾರೆ ನಿಮ್ಮ ಫಾದರ್ ನಿಮ್ ನಿಮ್ ತಂದೆಯವರು ಇನ್ ಮಾಡ್ಯಾರಲ್ಲ ಅದೇ ಸಂಪ್ರದಾಯ ನೀವು ಮುಂದುವರ್ಸ್ಕೊಂಡು ಬರ್ತಾ ಇದ್ರೂ ಕೂಡ ಒಗ್ಗಟ್ಟಾಗಿ ಎಲ್ಲ ಒಂದು ಜಾಗ ಯಾವ ಹಬ್ಬಗಳಾಗಿ ಯಾವ್ದು ಮುಸ್ಲಿಂ ಹಬ್ಬಗಳು ಆದ್ರೂ ಅವರು ಕೂಡ ಮಾಡ್ತಾರೆ ಏನ್ ಹೇಳ್ತಾರೆ ಹಿಂದೂ ಮುಸ್ಲಿಮರು ಎಲ್ಲರೂ ಸೇರಿ ಮಾಡ್ತಾ ಇದಾರೆ ಇದೊಂದು ವಿಶೇಷ ಯಾವಾಗ ಒಂದು ಹಿಂದೂ ಮುಸ್ಲಿಂ ಭಾವಕತೆ ಯಾವಾಗಲೂ ಹಳೆಯ ಮಾವ ಅಂತ ಒಂದು ವಾತಾವರಣ ಯಾವಾಗಾದ್ರೂ ಇದೆ ನಮ್ಮ ಈ ರಾಮನಗರ ಏರಿಯಾದಲ್ಲಿ ಈ ನಾವಾದ್ರೂ ನಮ್ಮ ಹೆಂಗಿಬ್ರು ಅಂತ ಮಾವ ಅಂತ ಬಂದಿವಿ ಈಗ ಅವ್ರ ಮಕ್ಕಳ ಎಲ್ಲರನ್ನ ಹಳೆಯ ಅಂತ ಈಗ ಅದೇ ವಾತಾವರಣ ಇದೆ ಇದರಲ್ಲಿ ಏನಂತಂದ್ರೆ ಒಂಬತ್ತು ವರ್ಷದ ಈ ನಗರ ದೇವತೆ ಗಾಳಮ್ಮ ದೇವಿ ಎಲ್ಲರೂ ಭಕ್ತಾದಿಗಳು ಹೇಳಿ ನೆಟ್ಕೊಡ್ಬೇಕಂತೇಳಿ ಅಮೆರಿಕ ಏನ್ ಕೃಷ್ಣ ಈಗ ದಾದಾಪೇರವರು ಬಂದ್ರಲ್ಲ ಪ್ಪ ನಮ್ಮಲ್ಲಿ ನಮ್ಮ ಭಾಷೆ ಭಾಷ ಆಗ್ಲಿ ಆಮೇಲೆ ಸದಸ್ಯರೇ ನಮ್ಗೆ ಹೊಣ್ಣ ತಮ್ಮ ತರ ಯಾವಾಗ್ಲೂ ನಡ್ಕೊಂಬಂದಿ ಇದು ಒಂಬತ್ತು ವರ್ಷದ ಜಾತ್ರೆ ಇರೋದ್ರಿಂದ ಎಲ್ಲ ಇಡೀ ರಾಮನಗರ ಮೂರ್ತಿ ಗಾಳೆಂಬುಡಿ ಟ್ರಸ್ಟ್ ನ ಎಲ್ಲಾ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲಾ ಜಾತಿ ಜನಾ ಸೇರಿ ಎಲ್ಲಾ ಜಾತಿ ಜನರು ಕೂಡ ಇದಕ್ಕೆ ಸಹಕಾರ ಐತಿ ಇದಕ್ಕೆ ನಮ್ಮ ಗಾಳೆಂಬುಡಿ ಹಬ್ಬಕ್ಕ ಎಲ್ಲ ತನು ತಾನ ಎಲ್ಲ ಕೊಟ್ಟರು ಎಲ್ಲರಿಗೂ ನಾನು ಕೃಷಿಗೊಂಡಂತ ಈಗ ನಮ್ಮ ನಾಡಿಕೇರಿಯ ಒಂದು ನಾಣಿಕೆರಿ ಕು ನಮ್ಮ ಹಳ್ಳಿಯ ದೈವಸ್ಥರು ಕೂಡ ನಮ್ಮ ನಾಣಿಕೆರಿಗೆ ಈಗ ಒಂದು ತಾಳೆ ಮಂದಿರ ಜಾತ್ರಾ ಮಹೋತ್ಸವಕ್ಕೆ ಒಂದು ಸಹಾಯವನ್ನು ಅನ್ನದೇ ಕಾರ್ಯವನ್ನು ನಮ್ಮ ದೇಣಿಗೆಯನ್ನು ನೀಡ್ತಾ ಇದ್ದಾರೆ ಅವರಿಗೂ ಕೂಡ ನಾಣಿಕೇರಿ ದೈವಸ್ಥರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಧನ್ಯವಾದಗಳನ್ನು ತಿಳಿಸ್ತು ೇವ ಏನ್ ಮಾಡಿದ್ರೆ ಐತಿಹಾಸಿಕ ಶ್ರೀ ದೇವಿ ಜಾತ್ರೆಗೋಸ್ಕರ ನಮ್ದೊಂದು ಕಲಾಶೇವೆ ಜಾತ್ರೆಗೆ ಶುಭಾಶಯ ಆಯ್ತಿಸ್ಟಲ್ಲ ಹಂಗ್ ದಾನಾರು ಮಾಡ್ಕೊಂಡ್ ಬಂದ್ರಿ ಅಲ್ಲ ನಿಮ್ಮ ತನೇ ಇದೆ ಅಂದ್ರೆ ನಾವು ನೀವು ಕೊಟ್ಟಿರ್ತಕ್ಕಂಥ ಒಂದು ಕಾಣಿಕೆಯನ್ನು ನಾವು ಆ ದೇವಸ್ಥಾನ ಕೊಡುತ್ತೀವಿ ಅಲ್ಲಿ ನಿಮಗೂ ಕೂಡ ಒಂದು ಕಾಣಿಕೆ ಆಗಿರುತ್ತೆ